Saviruchi cooking vlogsಗೆ ಸ್ವಾಗತ. ನಾನಿವತ್ತು ಮಕ್ಕಳ ಸಲುವಾಗಿ ಒಂದು ಸ್ನ್ಯಾಕ್ಸ್ ರೆಡಿ ಮಾಡೀನಿ ರೀ. ಅದು ಹೆಂಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ ಬರ್ರಿ. ಬೇಕಾಗುವ ಸಾಮಗ್ರಿಗಳು ಏನೇನು ತೊಗೊಂಡೀನಿ ಅಂದ್ರೆ ರೀ, ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಮತ್ತು ಟೊಮೆಟೊ ತೊಗೊಂಡೀನಿ. ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೋಬೇಕು ರೀ. ಮತ್ತು ಟೊಮೆಟೊನು ಒಂದು ಟೊಮೆಟೊ ತೊಗೊಂಡೀನಿ ರೀ, ಅದನ್ನು ಸಣ್ಣಗೆ ಹೆಚ್ಕೊಂಡೀನಿ ರೀ. ಇದು ಆತವತ್ತು ಹೇಗೆ ಸಣ್ಣ ಇರ್ಬೇಕು ರೀ, ಚಂದ ಆಗ್ತದೆ ಸ್ನ್ಯಾಕ್ಸಿಗೆ. ಮತ್ತು ಒಂದು ಸ್ವಲ್ಪ ಸ್ವಲ್ಪ ಮಾವಿನ ಹಣ್ಣು ತೊಗೊಂಡೀನಿ ರೀ, ಅದನ್ನು ಸಣ್ಣಗೆ ಹೆಚ್ಕೊಂಡೇನಿ ರೀ. ಅಗದಿ ಸಣ್ಣ ಬಾಯಾಗ ಚಂದ ಸಿಗ್ತಾವೆ ರೀ, ಮಸ್ತ್ ಕ್ರಂಚಿ ಹತ್ತಾವೆ ರೀ. ಮತ್ತು ಒಂದು ಎರಡು ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಹೋಳ್ಕೊಂಡು ಹಾಕೊಂಡೇನಿ ನೋಡಿರಿ. ಸ್ವಲ್ಪ ಚಾಟ್ ಮಸಾಲ ಹಾಕೀನಿ ರೀ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡೇನಿ ರೀ. ಒಂಚೂರು ಮಕ್ಳಿಗೆ ಖಾರ ಭಾಳ ಆತದತ್ತೇಳಿ ಸ್ವಲ್ಪ ಹಾಕೀನಿ ರೀ ಅಚ್ಚ ಖಾರದ ಪುಡಿ. ಒಂದೆರಡು ಮೆಣ್ಸಿನ್ಕಾಯಿನ ಹಾಕೊಂಡಿರ್ತೀನಲ್ಲ ರೀ, ಅದಕ್ಕೆ ಖಾರ ಸ್ವಲ್ಪ ಹಾಕೊಂಡೇನಿ ರೀ. ಮತ್ತು ಹೀಗಾಗಿ ಮಕ್ಳಿಗೆ ಚಂದ ಹತ್ತದ ಮತ್ತು ಚಲೋ ಆಗ್ತದೆ ರೀ. ನೋಡಿರಿ, ನೀವು ಒಮ್ಮೆ ಟ್ರೈ ಮಾಡಿರಿ. ನಿಮಗೆ ಖಾರ ಬ್ಯಾಡ ಅಂದ್ರೆ ಮೆಣಸಿನ್ಕಾಯಿ ಹಾಕೊಂಡಿನಲ್ಲ ರೀ ನಾನು, ಅದು ಸ್ಕಿಪ್ ಮಾಡಿರಿ. ಬರೀ ಅಚ್ಚ ಖಾರದ ಪುಡಿ ಒಂದು ಸ್ವಲ್ಪ ಹಾಕೋರಿ, ಚಂದ ಆಗ್ತವೆ. ನಾನು ಅವು ಪಾಪಡಿ ಎಣ್ಣೆಗೆ ಕರ್ದು ಕಿಶಿಂದ ರೆಡಿ ಮಾಡ್ಕೊಂಡೇನಿ ರೀ. ಅದಕ್ಕೆ ಒಂದು ಸ್ವಲ್ಪ ಖಾರ ಹಚ್ಚೀನಿ ರೀ, ನಾ ಉದುರ್ಸೀನಿ ರೀ ಅದ್ರ ಮ್ಯಾಲೆ. ನೀವು ಬೇಕಾದ್ರೆ ಖಾರ ಹಾಕಬೇಡ್ರಿ, ಸ್ಕಿಪ್ ಮಾಡಿರಿ. ಮಕ್ಳು ತಿಂತಾರೆ, ನಮ್ಮ ಮನ್ಯಾಗ ಎಲ್ಲರೂ ದೊಡ್ಡವ್ರು ಅದಾರ, ಅದ್ರ ಸಲುವಾಗಿ ನಾ ಹಿಂಗೆ ಖಾರ ಜಾಸ್ತಿ ಹಾಕೀನಿ. ಯಾಕಂದ್ರೆ ನೀವು ಬೇಕಾದ್ರೆ ಖಾರ ಹಾಕೋಬೇಡ್ರಿ. ಈ ಥರ ಕಟ್ ಮಾಡ್ಕೋಬೇಕ್ರಿ ನಡ್ಬರ್ಕ, ಒಂದ್ರಾಗ ಎರಡು ಮಾಡಿ ನಡ್ಬರ್ಕ ಕಟ್ ಮಾಡ್ಕೊಂಡೇನಿ ನೋಡಿರಿ. ಈ ಥರ ಎಲ್ಲ ಕಟ್ ಮಾಡ್ಕೋಬೇಕ್ರಿ. ನೀವು ನಮ್ಮ ಮನ್ಯಾಗ ಸ್ವಲ್ಪ ಜನ ಅದಾರ, ನಾ ಸ್ವಲ್ಪ ಮಾಡ್ಕೊಂಡೇನಿ. ನಿಮಗೆ ಎಷ್ಟು ಬೇಕು ಅಷ್ಟು ನೀವು ಮಾಡ್ಕೋರಿ, ನೀವು ಎಷ್ಟು ಜನ ಇದ್ದೀರಿ ಅಷ್ಟು ನೀವು ಮಾಡ್ಕೋರಿ. ಇದು ಸಂಜೆ ಹೊತ್ನ್ಯಾಗ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನಕ್ಕೆ ಚಂದ ಆಗ್ತದೆ ರೀ. ಮಳೆ ಅದು ಬರೋ ಹೊತ್ನ್ಯಾಗ ಮಾಡ್ಕೊಂಡು ತಿಂದ್ರೆ ಮಸ್ತ್ ಆಗ್ತಾವೆ ರೀ. ಈಗೆಲ್ಲ ನಾನು ಕಟ್ ಮಾಡೋದು ಆಯ್ತು ನೋಡಿರಿ. ಇದೇನದ ಮಸಾಲೆ ಎಲ್ಲ ಇದು ಮಿಕ್ಸ್ ಮಾಡೀನಲ್ಲ ರೀ, ಉಳ್ಳಾಗಡ್ಡಿ ಟೊಮೆಟೊ ಅದೆಲ್ಲ ಅದ್ರೊಳಗೆ ಹಾಕಿ ಹಿಂಗೆ ತುಂಬುದ್ರಿ ಈ ಥರ ಪಾಪಡಿ ಒಳಗೆ. ಹಿಂಗೆ ಮಾಡಿದ್ರೆ ಕ್ರಂಚಿ ಚಂದ ಹತ್ತಾವೆ ರೀ, ಕ್ರಿಸ್ಪಿ ಚಂದ ಹತ್ತಾವೆ ರೀ ತಿನ್ನಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ವಿಡಿಯೋ ಬೇಕು ಹೇಳ್ರಿ, ಯಾವ ರೆಸಿಪಿ ಬೇಕು ಹೇಳ್ರಿ, ಆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಾನು ನಿಮಗೆ ಆ ರೆಸಿಪಿ ಮಾಡಿ ತೋರಿಸ್ತೀನಿ ರೀ. ನೀವು ಈ ಥರ ಮಾಡಿಕೊಂಡು ತಿಂದು ನನಗೆ ಕಮೆಂಟ್ನೊಳಗೆ ತಿಳಿಸ್ರಿ, ಹೆಂಗಾಗ್ಯದಂತ ಹೇಳ್ರಿ. ಈ ಥರ ಎಲ್ಲ ಈ ಥರ ತುಂಬ್ಕೋಬೇಕ್ರಿ. ತುಂಬಿ ತುಂಬಿ ಒಂದು ಪ್ಲೇಟ್ ಒಳಗೆ ಇಡ್ಬೇಕ್ರಿ. ನೋಡಿರಿ, ಈ ಥರ ನಾ ಇದು ಮಾಡತ್ತೀನಿ ನೋಡಿರಿ, ಮಸ್ತ್ ಆತಾವೆ ರೀ. ಟೇಸ್ಟ್ನು ಸೂಪರ್ ಇರ್ತದೆ ರೀ. ನಾ ಎಲ್ಲ ಹಿಂಗೆ ತುಂಬಿ ತುಂಬಿ ಇಡಾತೀನಿ ನೋಡಿರಿ. ನೋಡಿರಿ, ಎಲ್ಲ ಪ್ಲೇಟ್ನಾಗೆಲ್ಲ ಹಾಕಿ ಸರ್ವ್ ಮಾಡೀನಿ ರೀ. ಮತ್ತು ಈ ಥರ ಎಷ್ಟು ನೈಸ್ ಅನ್ಸಕತ್ತಾವ ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ.